ಮದುವೆಯಾಗುವುದಾಗಿ ವಂಚಿಸಿ ಕೈಕೊಟ್ಟ ಪ್ರೇಮಿ ನ್ಯಾಯಕ್ಕಾಗಿ ಮಹಿಳಾ ಪೊಲೀಸ್ ಠಾಣೆಗೆ ಅಲಿದ್ರೂ ಸಿಗ್ತಾ ಇಲ್ಲ ನ್ಯಾಯ. ಮದುವೆಯಾಗುವುದಾಗಿ ವಂಚಿಸಿ ಯುವತಿಯೊಬ್ಬಳಿಗೆ ಕೈಕೊಟ್ಟು ಮೋಸ ಮಾಡಿರುವಂಥ ಘಟನೆಯೊಂದು ಕಲಬುರಗಿ ಜಿಲ್ಲೆಯಲ್ಲಿ ನಡೆದಿದೆ. ಸಂತ್ರಸ್ತ ಯುವತಿ ಮೂಲತಃ ಜೋಗೂರು ಗ್ರಾಮದವಳಾಗಿದ್ದು, ಈ ಹಿಂದೆ ಸಂತ್ರಸ್ತ ಯುವತಿಗೆ ಮದುವೆಯಾಗಿತ್ತು. ಗಂಡನ ಜೊತೆಗೆ 6 ತಿಂಗಳು ಉತ್ತಮ ಸಂಸಾರ ನಡೆಸಿದ ಯುವತಿ ಪತಿಯ ಕಾಟಕ್ಕೆ ಬೇಸತ್ತು ಪತಿಯೊಂದಿಗೆ ಜಗಳ ಮಾಡಿ ತನ್ನ ತವರು ಮನೆಗೆ ವಾಪಸ್ಸಾಗಿದ್ಲು. ಗತಿಯಿಲ್ಲದೆ ಬದುಕು ಕಟ್ಟಿಕೊಳ್ಳಲು ಉದ್ಯೋಗ ಅರಸಿ ಬೆಂಗಳೂರಿಗೆ ಹೋಮ್ ನರ್ಸಿಂಗ್ ಕೆಲಸ ನಿರ್ವಹಿಸಲು ತೆರಳಿದ್ದಾಳೆ. ಅದಾದ ನಂತರ ಫೇಸ್ಬುಕ್ನಲ್ಲಿ ಯುವಕನೋರ್ವನ ಪರಿಚಯವಾಗಿದೆ. ಆತನ ಹೆಸರು ವಿಜಯ್ ಕುಮಾರ್ ಪಾಟೀಲ್. ಈತ ಮೂಲತಃ ಆಳಂದ ತಾಲೂಕಿನ ನಿಂಗದಳ್ಳಿ ಗ್ರಾಮದವನು ಅಂತ ತಿಳಿದು ಬಂದಿದೆ. ಆರಂಭದಲ್ಲಿ ಸಂತ್ರಸ್ತ ಯುವತಿಯೊಂದಿಗೆ ಈತನು ಸಲುಗೆಯಿಂದ ವರ್ತಿಸಿ ಸ್ನೇಹ ಬೆಳೆಸಿದ್ದಾನೆ. ನಂತರ ಯುವತಿ ಅವಳೆಲ್ಲ ವಿಷಯವನ್ನು ಅವನೊಂದಿಗೆ ಹಂಚಿಕೊಂಡಿದ್ದಾಳೆ. ಅದನ್ನೇ ಬಂಡವಾಳ ಮಾಡಿಕೊಂಡ ವಿಜಯ್ ಕುಮಾರ್, ನಿನ್ನ ಗಂಡನ ಬಗ್ಗೆ ತಲೆ ಕೆಡಿಸಿಕೊಳ್ಬೇಡ, ನಾನಿದ್ದೀನಿ, ಜೊತೆಗೆ ನಿನ್ನ ಗಂಡನ ಡೈವರ್ಸ್ಗೂ ಕೂಡ ನಾನೇ ವ್ಯವಸ್ಥೆ ಮಾಡಿಕೊಡ್ತೇನೆ, ನಂತರ ನಾನೇ ನಿನ್ನನ್ನು ಮದುವೆ ಆಗ್ತೇನೆ ಅಂತ ಯುವತಿಯನ್ನು ಪುಸಲಾಯಿಸಿದ್ದಾನೆ. ತದನಂತರ ಯುವತಿಯನ್ನು ವಿವಿಧ ಸ್ಥಳಗಳಿಗೆ ಕರೆದುಕೊಂಡು ಹೋಗಿ ದೈಹಿಕವಾಗಿ ಸಂಪರ್ಕ ಬೆಳೆಸಿದ್ದಾನೆ. ನೆರೆ ರಾಜ್ಯದ ಮಹಾರಾಷ್ಟ್ರದ ಅಕ್ಕಲಕೋಟ, ಕಲಬುರಗಿ ಸೇರಿದಂತೆ ಅನೇಕ ಸ್ಥಳಗಳಿಗೆ ಕರೆದುಕೊಂಡು ಹೋಗಿ ಯುವತಿಯೊಂದಿಗೆ ದೈಹಿಕವಾಗಿ ಸಂಪರ್ಕ ಮಾಡಿ ವಂಚನೆ ಮಾಡಿದ್ದಾನೆ. ಹಾಗಾಗಿ ವಿಜಯ್ ಕುಮಾರ್ ಪಾಟೀಲ್ ಎನ್ನುವವನಿಂದ ನನಗೆ ಮೋಸವಾಗಿದ್ದು, ಈತನ ವಿರುದ್ಧ ಸೂಕ್ತ ಕ್ರಮ ಕೈಗೊಂಡು ನನಗೆ ನ್ಯಾಯ ಕೊಡಿಸಬೇಕು ಅಂತ ಮಾಧ್ಯಮದ ಮುಂದೆ ಯುವತಿ ತನ್ನ ಅಳಲನ್ನು ತೋಡಿಕೊಂಡಿದ್ದಾಳೆ. ಇನ್ನೊಂದು ಬದುಕು ಕಟ್ಟಿಕೊಳ್ಳುವ ಕನಸು ಕಂಡವಳ ಬಾಳಲ್ಲಿ ವಿಜಯ್ ಕುಮಾರ್ ಮೋಸದ ಬಲೆಗೆ ಬಿದ್ದು ಯುವತಿ ಕಂಗಾಲಾಗಿದ್ದು, ನ್ಯಾಯಕ್ಕಾಗಿ ಮಹಿಳಾ ಪೊಲೀಸ್ ಠಾಣೆಗೆ ಅಲೆದಾಡಿದ್ರೂ ಕೂಡ ನ್ಯಾಯ ಸಿಗದೇ ಇರುವುದು ವಿಪರ್ಯಾಸವಾಗಿದೆ. ಕೂಡಲೇ ಸಂತ್ರಸ್ತ ಯುವತಿಗೆ ನ್ಯಾಯ ಸಿಗಲಿ ಅನ್ನುವುದು ನಮ್ಮ ಆಶಯವಾಗಿದೆ. ವರದಿ ಪ್ರವೀಣ್ ಕಲಬುರಗಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಹೇಳಕ್ಕೆ ನಾನು ಇಷ್ಟಪಡೋದಿಲ್ಲ. ನನಗೆ ತಾಯಿ ತಂದಿದ್ದರು ಮದ್ವಿ ಮಾಡಿ ಕೊಟ್ಟಿದ್ರು. ಮದ್ವಿ ಮಾಡಿ ಕೊಟ್ಟ ಮೇಲಕ್ಕೆ ಅವರು ದೈಹಿಕ ವ್ಯಕ್ತಿ ಅಲ್ಲ, ಮಾನಸಿಕ ವ್ಯಕ್ತಿನೂ ಇಲ್ಲ. ನಾನು ನನ್ನ ಗಂಡನ ಬಿಟ್ಟು ನನ್ನ ಅಮ್ಮನ ಊರಿಗೆ ಬಂದೆ. ಅಮ್ಮನ ಜೊತೆಯಲ್ಲಿ ಥೋಡೆ ದಿನ ಕಾಲನು ಕಳೆದೆ. ನಾನು ಬೆಂಗಳೂರಿಗೆ ಎಲ್ಲಾದ್ರೂ ಕೆಲಸ ಮಾಡ್ಬೇಕಂತ ಅಂದೆ ನಾನು ಬೆಂಗಳೂರಿಗೆ ಹೋದೆ. ಬೆಂಗಳೂರಿಗೆ ಹೋದ್ಮ್ಯಾಕೆ ವಿಜಯ್ ಕುಮಾರ್ ಪಾಟೀಲ್ ಅವರು ಫೇಸ್ಬುಕ್ ಮುಖಾಂತರ ಬಂದ್ಬಿಟ್ಟು ನನಗೆ ಮೆಸೇಜ್ ಮಾಡೋದು, ಚಾಟ್ ಮಾಡೋದು ಮಾಡುತ್ತಾ ಇದ್ರು. ಅವರು ಮಧ್ಯ ನನ್ನ ಮಧ್ಯೆ ಪ್ರೀತಿ ಪ್ರೇಮ ಆಯ್ತು. ಪ್ರೀತಿ ಪ್ರೇಮ ಆದ್ಮೇಲೆ ಅವರು ಅಂದ್ರು, ನಿನ್ನ ಜೊತೆ ಮಾತಾಡ್ಬೇಕು ಬಾ, ಮೀಟ್ ಆಗೋಣ ಅಂತ ಅಂದ್ರು. ಇಲ್ಲ, ನನ್ಗ್ ಬರಕ್ ಆಗಲ್ಲ, ಸಡನ್ ಆಗಿ ಬರಕ್ ಆಗಲ್ಲ, ನನ್ ಕೆಲ್ಸ ಬಿಟ್ಟು ಬರಕ್ ಆಗಲ್ಲ ಅಂತಂದು ನಾನ್ ಹೇಳಿದೆ. ಹೇಳಿದ್ಮ್ಯಾಕ ಇಲ್ಲ, ಮದ್ವೆ ವಿಷಯವಾಗಿ ಮಾತಾಡೋಣ ಬಾ ಅಂತಂದು ಕರೆಸಿಕೊಂಡಿದ್ರು.
ಮದುವೆ ವಿಷಯವಾಗಿ ಮಾತಾಡ್ಬಿಟ್ಟು ನನ್ನ ಹತ್ರ ದೈಹಿಕ ಮತ್ತು ಮಾನಸಿಕವಾಗಿ ಎಲ್ಲಾನು ಇಟ್ಟುಕೊಂಡರು. ಇಟ್ಟುಕೊಂಡು ನನಗೆ ಅಲ್ಲಿ ಇಲ್ಲಿ ಎಲ್ಲಾ ಕಡೆಗೂ ತಿರುಗಾಡಿಸಿದ್ರು. ನನ್ನ ಗಂಡನ್ ಡೈವರ್ಸ್ ನಾನ್ ತಗೋಬೇಕು ಅಂತ ಎಂದಾಗ ಅವ್ರು ಅಂದ್ರು, ನಿನ್ ಗಂಡನ್ ಡೈವರ್ಸ್ ನಾನೇ ಕೊಡಿಸ್ತೀನಿ, ಅದೆಲ್ಲ ನಿನ್ ತಲೆ ಕೆಡಿಸ್ಕೋಬೇಡ, ನಾನು ನಿನ್ನ ಜೊತೆಲಿ ಇದ್ದೀನಂತೆ ಅಂದಿ ಥೋಡೆ ದಿನ ಎಲ್ಲಾ ಕಡೆಗ್ ತಗೊಂಡು ನನಗೆ ತಿರುಗಾಡಿಸಿದ್ರು. ತಿರುಗಾಡಿಸಿದ ಮೇಲಕ್ಕೆ ಅವರು ನಂದು ನಂಬರ್ ಬ್ಲಾಕ್ ಮಾಡೋದು, ನಂಬರ್ ಬ್ಲಾಕ್ ಮಾಡಿ ಇನ್ಸ್ಟಾಗ್ರಾಮ್ ಬ್ಲಾಕ್ ಮಾಡೋದು ಎಲ್ಲ ಮಾಡ್ಲಕತ್ತನ. ನಾನು ಬೆಂಗಳೂರದಿಂದ ಮಹಿಳಾ ಪೊಲೀಸ್ ಸ್ಟೇಷನ್ ಬಂದೆ ಕಂಪ್ಲೇಂಟ್ ಕೊಡಕ್ಕೆ. ಕಂಪ್ಲೇಂಟ್ ಮಹಿಳಾ ಪೊಲೀಸ್ ಸ್ಟೇಷನ್ ಬಂದಾಗ ಅವರ ಹೆಸರು ಪೊಲೀಸ್ ಶಿವಶಂಕರ್ ಸಾವು. ಅವರಿಗೆ ನಾನು ಸರ್ ಮೀಟ್ ಮಾಡ್ದೆ. ಮೀಟ್ ಮಾಡ್ದಾಗೆ ಅವರು ಸರ್ ಕರೆಸಿದ್ರು. ಕರೆಸಿಕೊಂಡು ಎಲ್ಲರಿಗೂ ಕರೆಸಿ ವಿಚಾರಣೆ ಮಾಡಿ, ನಿನ್ ಪೈಲಾ ಗಂಡನ್ ಡೈವರ್ಸ್ ತಗೊಂಬಾಮ, ನಾನು ಮದುವೆ ಮಾಡಿಸ್ಕೊಡ್ತೀನಿ ಅಂತ ಅಂದು ಶಿವಶಂಕರ್ ಸರ್ ಹೇಳಿದ್ರು ನನಗೆ. ಹೇಳಿದ ಮೇಲಕ್ಕೆ ನಾನು ಡೈವರ್ಸ್ ಕೇಸಿಗೆ ಅಪ್ಲೈ ಮಾಡಿದೆ. ಅಪ್ಲೈ ಮಾಡಿದ ತಕ್ಷಣ ಅವರು ವಿಜಯ್ ಕುಮಾರ್ ಪಾಟೀಲ್ ಏನಂತ ಅಂದ್ರು, ನಾನು ನಿನಗೆ ಮದ್ವೆ ಮಾಡ್ಕೊಂಡ್ರುನು ಚೆನ್ನಾಗಿರಲ್ಲ, ಮುಂದೆ ಯಾವ್ದು ಸಂಸಾರ ಮಾಡಲ್ಲ, ಏನು ಮಾಡಲ್ಲ ಅಂತ ಅಂದು ನನಗೆ ದೂರ ತಡಿದ್ರು. ತಡೆದ ತಕ್ಷಣ ನಾನು ಮತ್ತೆ ಅದೇ ಪೊಲೀಸ್ ಸ್ಟೇಷನ್ ಬಂದೆ. ಸರ್ ಹಿಂಗ ಮಾಡಿದ್ದಾರೆ ಅಂತ ಅಂದೆ ನಾನು. ಅವರು ಕರೆಸಿ ಕರೆಸಿ ಅವ್ರಿಗೆ ಕರೆಸಿ ಏನು ವಿಚಾರಣೆನೆ ಮಾಡಿಲ್ಲ. ವಿಚಾರಣೆ ಮಾಡಿಲ್ಲ. ನನಗೆ ಹೆಂಗ್ ಬೇಕ್ ಹಂಗೆ ಬೈದ್ಬಿಟ್ಟು ಕಳಿಸಿದ್ರು. ನಿಮ್ಮ ಅಪ್ಪಂದದ ಪೊಲೀಸ್ ಸ್ಟೇಷನ್ ಏನೇನ ಏಕವಚನಲ್ಲಿ ಬೈದ್ಬಿಟ್ಟು ಕಳಿಸಿದ್ರು. ನಾನು ಇಷ್ಟು ದಿನ ಟೈಮ್ ತಗೊಂಡೆ.